ನೋಡಿ, ಎಲ್ಲ ರಸ್ತೆಗೆ ಹಾಕಿದ್ದಾರೆ. ಹೆಂಗೆ ಹೋಗ್ತೀರಾ ಯಾರಾದರೂ? ನೋಡಿ, ಎಲ್ಲ ರಸ್ತೆ ಮೇಲೆ ಹೋಗ್ಬೇಕು. ಗಾಡಿ ಎಲ್ಲಾರು ಬೆಂಕಿ ಹತ್ತು ಅಂದರೆ ಏನು ಮಾಡಬೇಕು? ನೋಡಿ, ರಸ್ತೆಗೆ ಫುಲ್ಲು ಹಾಕಿದ್ದಾರೆ. ಹೆಂಗೆ ಕತೆ ಇದು? ಈ ಥರ ಆದರೆ ನೋಡಿ, ಗಾಡಿ ಎಲ್ಲಿಂದ ಹೋಗಬೇಕು, ಹೆಂಗೆ ಮಾಡಬೇಕು? ತುಂಬ ಜನ ಮೃತ ಆಗಿದ್ದಾರೆ ಈ ಒಂದು ಇದಕ್ಕೆ, ಈ ಥರ ವ್ಯವಸ್ಥೆಗೆ. ಇದು ಮುದುವಾಲ ಅಂಥೇಳಿ ಶಿವಮೊಗ್ಗದಿಂದ ಮುದ್ದಿನಕೊಪ್ಪದಿಂದ ಈ ಕಡೆ ಸವಳಂಗ ಹೋಗುವ ಒಂದು ಹಾದಿ ಈ ಥರ ಮಾಡಿದ್ದಾರೆ. ಇದು ನಮ್ಮ ವ್ಯವಸ್ಥೆ. ಪೊಲೀಸರು ಇದ್ರ ಬಗ್ಗೆ ಗಮನ ಕೊಡಬೇಕು. ಏನು ಮಾಡ್ತೀರಾ, ಪೊಲೀಸರು ಅವರಿಗೆ ನೂರಾರು ಸಮಸ್ಯೆಗಳು ಅಂತ ಇದ್ರ ಬಗ್ಗೆ ಗಮನ ಕೊಡಲ್ಲ. ಬಟ್ ನಾನು ನೋಡ್ದಂಗೆ ತುಂಬ ಜನ ಕಾರಲ್ಲಿ ಹೋಗ್ಬೇಕಾದ್ರೆ ಇದು ಆ ಕಡೆ ಈ ಕಡೆ ಎಳೆದಾಡಿ ಗಾಡಿ ಮೃತಪಟ್ಟಿರೋದು, ಅಥವಾ ಬೈಕ್ನಲ್ಲಿ ಹೋಗ್ಬೇಕಾದ್ರೆ ಬಿದ್ದಿರೋವಂಥದ್ದು, ತುಂಬ ಸಾವು ನೋವುಗಳಾಗಿದ್ದಾವೆ. ಜೊತೆಗೆ ಕಾರು ಅಥವಾ ಲಾರಿ ಅಥವಾ ಯಾವುದೋ ಒಂದು ವೆಹಿಕಲ್ಗಳಿಗೆ ಕೆಳಗಡೆ ಎಲ್ಲಾರು ಸ್ಪಾರ್ಕ್ ಆಗಿ ಬೆಂಕಿ ಹತ್ಕೊಂಡಿರುವಂಥದ್ದು ಈ ಥರ ಕಾಣುತ್ತೆ. ಇದು ರೈತರು ಅಂತ ನಾವು ಹೇಳ್ತೀವಿ, ನಾವು ರೈತರಾದರೆ ಈ ಥರದ್ದು ಒಂದು ಅಜಾಗರೂಕತೆ ಇರಬಾರ್ದು. ಹಿಂದೆಲ್ಲ ಕಣಗಳಿರ್ತಿತ್ತು, ಈಗ ನೋಡಿದ್ರೆ ರಸ್ತೆಗಳೇ ಕಣಗಳಾಗ್ಬಿಟ್ಟಿದೆ. ಈಗೆಲ್ಲ ತುಂಬ ವರ್ಷಗಳಿಂದ ಇದೆ ಇದು ಈ ಥರ. ಇದು ನನಗೆ ಒಂಥರ ವಿಚಿತ್ರ ಎಕ್ಸ್ಪೀರಿಯನ್ಸ್. ಸ್ಪೀಡಾಗಿ ಬಂದುಬಿಟ್ರಂತೂ ಇಲ್ಲಿ ಭಾಳ ಕಷ್ಟ ಇದೆ ಇಲ್ಲೆಲ್ಲ ಬರೋಕ್ಕೆ.
ಹೆದ್ದಾರಿಯ ಮೇಲ್ಗಡೆನೆ ಈ ಥರ ಬೆಳೆಗಳನ್ನು ಒಕ್ಕಲು ಮಾಡುವಂಥ ಪರಿಸ್ಥಿತಿ ಇದು ಬಯಲು ಸೀಮೆಯಲ್ಲಿ ಜಾಸ್ತಿನೇ ಇದೆ. ಆದರೆ ಮಲೆನಾಡಿನಲ್ಲಿ ಸ್ವಲ್ಪ ಇದು ಕಡಿಮೆ. ಅದರಲ್ಲೂ ಕೂಡ ಸ್ವಲ್ಪ ಬಯಲು ಸೀಮೆಯ ಸ್ವಲ್ಪ ಇನ್ಫ್ಲುಯೆನ್ಸ್ ಇರುವಂಥ ಶಿಕಾರಿಪುರ ತಾಲೂಕಲ್ಲಿ ವ್ಯತಿರಿಕ್ತವಾಗಿ ಇದನ್ನು ಕಾಣ್ತೀವಿ. ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ ಪೊಲೀಸರು, ಏನು ತಂದು ಹಾಕಿದ್ದು ಏನೋ, ಏನು ಸಮಸ್ಯೆ ಬೇಡ ಅಂತೇಳಿ. ತುಂಬ ಜನ ಸತ್ತೋಗಿದ್ದಾರೆ. ಆಮೇಲೆ ಜೊತೆಗೆ ವೆಹಿಕಲ್ಗಳ ಇದ್ರ ಮೇಲ್ಗಡೆ ಹೋದಾಗ ಎಷ್ಟೋ ವೆಹಿಕಲ್ಗಳಿಗೆ ಬೆಂಕಿ ತಗುಲಿದೆ. ಬೆಂಕಿ ಆ ಹುಲ್ಲಿಗೆ ತಾಗ್ಬಿಟ್ಟು ಇನ್ನೂ ಅರ್ಧ ಅರ್ಧ ರೋಡಿಗೆ ಹಾಕ್ತಾರೆ.